ಈ ಬಾರಿಯ ಬಿಗ್ ಬಾಸ್ ಈ ಮನೆಯಲ್ಲಾಗತ್ತಾ ಇಲ್ವಾ?
ಪ್ರಕಾಶ್, ಯಾವುದೇ ಕಾರಣಕ್ಕೂ ಕೂಡ ಈ ಬಾರಿಯ ಬಿಗ್ ಬಾಸ್ ಈ ಒಂದು ಮನೆಯಲ್ಲಿ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ.
ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೈಸ್, ನನಗೆ ಗೊತ್ತು ಸ್ಟಾರ್ಟಿಂಗ್ಗೆ ಒಂದು ಸ್ಮಾಲ್ ವಿಡಿಯೋ ನೋಡಿ ನಿಮಗೆ ತುಂಬ ಕನ್ಫ್ಯೂಸ್ ಆಗಿರ್ತೀರಾ. ಏನು ಗುರು ಇದು ಬಿಗ್ ಬಾಸ್ ಸೀಸನ್ ಲೆವೆನ್ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾರೆ, ನಡೆಯುತ್ತೋ ನಡೆಯೋದಿರೋ, ಯಾಕೆ ಏನು ಕಾಂಟ್ರವರ್ಸಿ ಎಲ್ಲನೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. Bigg Boss season eleven update ಏನಿರುತ್ತೆ ಅಂದರೆ ಲೈವ್ ಅಪ್ಡೇಟ್ ಆಗಿರ್ಬೋದು, ಎಲ್ಲ ಅಪ್ಡೇಟ್ನು ಕೂಡ ನಾನು ಪಿನ್ ಟು ಪಿನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಕೂಡ ಯೂಟ್ಯೂಬ್ ಚಾನಲ್ ಏನಾದರೂ ಓಪನ್ ಮಾಡಿದರೆ ನೀವು ಕೂಡ ಬಿಗ್ ಬಾಸ್ ಕಂಟೆಂಟ್ ಮಾಡೋಕ್ಕೆ ಫೋಟೋಸ್ಗಳು ಸಿಗ್ತಿಲ್ಲ ಅಂದರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಗೆ ಈ ಕೂಡಲೇ ನೀವು ಜಾಯ್ನ್ ಆಗಿ, ನಂತರ ನೀವು ನಮ್ಮ ಚಾನಲ್ಗೆ ಮೆಂಬರ್ ಆಗೋದ್ರ ಮೂಲಕ ನಿಮಗೂ ಕೂಡ ನನ್ನ ಹತ್ರ ಇರುವಂಥ ಫೋಟೋಸ್ ಅಂದರೆ ನಾನು ಲೈವ್ನಲ್ಲಿ ಏನೆಲ್ಲ ಸ್ಕ್ರೀನ್ಶಾಟ್ ತೆಗೆದಿರ್ತೀನಿ, ಯಾವೆಲ್ಲ ಫೋಟೋಸ್ ಇರುತ್ತೆ ಎಲ್ಲನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಬಟ್ ಯಾರು ಮೆಂಬರ್ ಆಗಿರ್ತೀರ ಅವ್ರಿಗೆ ಮಾತ್ರ ಈ ಒಂದು ಫೋಟೋಸ್ಗಳು ನಾನು ನಿಮಗೆ ಸೆಂಡ್ ಮಾಡ್ತೀನಿ ಅಂತ ಹೇಳ್ತೀನಿ guys. Okay guys, Bigg Boss season eleven ನಡೆಯುತ್ತೋ ನಡೆಯಲ್ವ ಅಂತ ತುಂಬ ಜನ ಕೇಳ್ತಿದ್ರಿ. ಬಟ್ ಈ ಒಂದು ಕಾಂಟ್ರವರ್ಸಿ ಬಗ್ಗೆ ನನಗೆ ಮೊದಲನೇದಾಗಿ ತಿಳಿಸ್ಕೊಟ್ಟಿದ್ದು ನನ್ನ ಒಬ್ಬರು ಸಬ್ಸ್ಕ್ರೈಬರ್ಸ್. ನಾನು ಬೆಳಗ್ಗೆ ಅಪ್ಲೋಡ್ ಮಾಡಿದಂತಹ ಒಂದು ವಿಡಿಯೋದಲ್ಲಿ ಅವರು ಕೆಳಗಡೆ ಕಮೆಂಟ್ ಮಾಡಿರ್ತಾರೆ. ಈ ಕಮೆಂಟ್ ಮಾಡಿರ್ತಾರೆ, ನೀವು ಕಮೆಂಟ್ ನೋಡ್ತಾ ಇರ್ಬೋದು. ಈ ಒಂದು ಕಮೆಂಟ್ನ ನಾನು ಕೂಡ ಓದಿ ನಂತರ ಇದು ಏನು ವಿಚಾರ ಅಂತ ತುಂಬಾ ಕಡೆ ನಾನು ಕೇಳಿ ತಿಳ್ಕೊಂಡಿದ್ದೀನಿ. ಈ ಒಂದು ಕಾಂಟ್ರವರ್ಸಿ ಏನು, ಬಿಗ್ ಬಾಸ್ ಸೀಸನ್ ಲೆವೆನ್ ನಡೆಯುತ್ತೋ ನಡೆದಿರೋ ಎಲ್ಲಾನು ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಗೈಸ್. ಓಕೆ ಗೈಸ್, ಈ ಕಾಂಟ್ರವರ್ಸಿ ಏನು ಅಂತ ನಾನು ನಿಮಗೆ ಮೊದಲನೇದಾಗಿ ಸಿಂಪಲ್ ಆಗಿ ಹೇಳ್ತೀನಿ, ಜಾಸ್ತಿ ನಾನು ನಿಮಗೆ ತಲೆ ಶೂಟ್ ಹೊಡೆಯಕ್ಕೆ ಹೋಗೋದಿಲ್ಲ. ಈ ಒಂದು ಬಿಗ್ ಬಾಸ್ ಏನಿದೆ, ಈ ಒಂದು ಬಿಗ್ ಬಾಸ್ ಕಾಂಟ್ರವರ್ಸಿ ಬಗ್ಗೆ ನಾನು ತುಂಬಾ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ, ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ, ತುಂಬಾ ಸಿಂಪಲ್ ಆಗಿ ನಾನು ನಿಮಗೆ ಕ್ಲಿಯರ್ ಮಾಡ್ಬಿಡ್ತೀನಿ. ಓಕೆ ಗೈಸ್, ಈ ಒಂದು ಬಿಗ್ ಬಾಸ್ ಸೀಸನ್ ಟೆನ್ ಏನಿತ್ತು, ಆ ಒಂದು ಬಿಗ್ ಬಾಸ್ ಸೀಸನ್ ಟೆನ್ ಮಾಡೋಕ್ಕೆ ಅವ್ರಿಗೆ ಒಂದು ಜಮೀನು ಬೇಕಾಗಿರುತ್ತೆ. ಸೊ ಆ ಟೈಮ್ನಲ್ಲಿ ಈ ಒಂದು ಜಮೀನು ಅಂದರೆ ಈಗ ಏನು ಈ ಒಂದು ಮನೆ ನಿರ್ಮಾಣ ಮಾಡಿದರೆ ಆ ಒಂದು ಜಮೀನ ಲಾಸ್ಟ್ ಇಯರ್ ಒಂದು ಲೀಸ್ಗೆ ತಗೋಬೇಕಾಗಿರುತ್ತೆ. ಸೊ ಆ ಟೈಮ್ನಲ್ಲಿ ಆ ಒಂದು ಜಮೀನಿನ ಮಾಲೀಕ ಏನಿದ್ದಾರೆ ಅವರು ಆ ಒಂದು ಜಮೀನ ಅವ್ರಿಗೆ ಕೊಡೋಕ್ಕೆ ಪರ್ಮಿಷನ್ ಬೇಕಾಗಿರುತ್ತೆ. ಸೊ ಅದೇ ರೀತಿ ಆ ಒಂದು ಜಮೀನು ಯಾವ ಗ್ರಾಮ ಪಂಚಾಯತಿಗೆ ಒಳಪಡುತ್ತೆ ಅಲ್ಲೋಗಿ ಅಲ್ಲಿ ಅವರು ಆ ಒಂದು ಪರ್ಮಿಷನ್ ತಗೋಬರ್ತಾರೆ. ನಂತರ ಆ ಒಂದು ಗ್ರಾಮ ಪಂಚಾಯತಿಲಿ ತಹಶೀಲ್ದಾರ್ ಹತ್ರನೂ ಕೂಡ ಯಾವ ಒಂದು ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ತಾರಂತೆ. ಬಟ್ ಬಟ್ ಅದೇ ಅವರು ತಹಶೀಲ್ದಾರ್ ಹತ್ರ ಹೋಗ್ತಾರೆ, ಬಟ್ ಅವರು ಪರ್ಮಿಷನ್ ಕೊಡೋದಿಲ್ವಂತೆ. ಆದ್ರೂ ಕೂಡ ಈ ಒಂದು ಬಿಗ್ ಬಾಸ್ ಟೀಮ್ ಅವರು last year Bigg Boss season ten ಅವರು ಓಪನಿಂಗ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಹೋಗಿ ಒಳ್ಳೆ ಟಿ ಆರ್ ಪಿನೂ ಕೂಡ ಬಂತು. ಬಟ್ ಆ ಒಂದು ಸೀಸನ್ ಮುಗಿಬೇಕಿದೆ ಲಾಸ್ಟ್ ಎಂಡ್ ಏನಿರುತ್ತೆ ಆ ಜನವರಿ ಟೈಮ್ನಲ್ಲಿ ಅದಕ್ಕೂ ಕೂಡ ಈ ಒಂದು ಕಾಂಟ್ರವರ್ಸಿ ಅವಾಗಲೇ ಶುರು ಆಯಿತು. ಜನವರಿ ಹನ್ನೊಂದನೇ ತಾರೀಕು ಈ ಒಂದು ಕಾಂಟ್ರವರ್ಸಿ ಶುರು ಆಗುತ್ತೆ. ಬಟ್ ಅದು ಒಂದು ದಿನ ಮಾತ್ರ ಅದು ಅವಾಗಲೇ ತಣ್ಣಗಾಗುತ್ತೆ ಅಂತಲೇ ಹೇಳ್ಬೋದು. ನಂತರ ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ ಶುರು ಆಗೋ ಹಂತದಲ್ಲಿ ಈ ಒಂದು ಕಾಂಟ್ರವರ್ಸಿಗೆ ಮತ್ತೆ ಮರುಜೀವ ಬಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ಕಾಂಟ್ರವರ್ಸಿ ಏನು ಅಂದ್ರೆ, ಏಳು ಎಕರೆ ಹನ್ನೊಂದು ಕುಂಟೆ ಜಮೀನೇನಿದೆ, ಆ ಒಂದು ಜಮೀನಲ್ಲಿ ಈ ಒಂದು ಬಿಗ್ ಬಾಸ್ ಮನೆನ ಅವರು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ಒಂದು ಜಮೀನ ಹಾಳು ಮಾಡ್ತಾ ಇದ್ದಾರೆ. ಅಂದ್ರೆ ಅದು ಒಂದು ಫಲವತ್ತಾದ ಕೃಷಿ ಭೂಮಿ. ಈ ಒಂದು ಕೃಷಿ ಭೂಮಿನ ಬಿಗ್ ಬಾಸ್ ಮನೆಯೆಲ್ಲ ಮಾಡಿ ಕೆಮಿಕಲ್ ಎಲ್ಲ ಯೂಸ್ ಮಾಡಿ ಸೊ ಆ ಒಂದು ಮ ಆ ಒಂದು ಭೂಮಿ ಹಾಳಾಗ್ತಾ ಇದೆ. ಈ ಒಂದು ಕೃಷಿ ಭೂಮಿಲಿ ಆ ಒಂದು ಕೃಷಿ ಭೂಮಿಲಿ ಈ ರೀತಿ ದೊಡ್ಡದಾಗಿ ಮನೆ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಕಾರ್ಖಾನೆ ಕಟ್ಟೋಕ್ಕಾಗಿರ್ಬೋದು, ಲೇಔಟ್ ಇಲ್ಲ ಅಪಾರ್ಟ್ಮೆಂಟ್ ಈ ರೀತಿ ಕಟ್ಟಕ್ಕೆ ಏನು ಕೂಡ ಪರ್ಮಿಷನ್ನೇ ಕೊಡೋ ಹಾಗಿಲ್ಲ. ಸೊ ಆದ್ರೂ ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ, ಭೂಮಿ ಎಲ್ಲ ಹಾಳು ಮಾಡ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಆಗಿದೆ ಅಂತೆ. ಆದ್ರಿಂದ ಡಿ ಸಿ ಅವರು ಇವ್ರಿಗೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆನ ಕೊಟ್ಟಿದ್ದಾರಂತೆ. ಈ ಕೂಡಲೇ ಈ ಮನೆನ ಕ್ಲೋಸ್ ಮಾಡಬೇಕು, ಏನೆಲ್ಲ ಇದೆ ಎಲ್ಲಾನು ಕೂಡ ಇವರು ತೆಗಿಬೇಕು, ತೆಗ್ದಿ ಆ ಒಂದು ಕೃಷಿ ಭೂಮಿನ ಬಿಡಬೇಕು ಅಂತ ಹೇಳಿದಾರಂತೆ. ಸೊ ಅದರಿಂದ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಈಗಲೇ ಆಗೋದಿಲ್ಲ, ಇನ್ನ ಮುಂದಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಡಿ ಸಿ ಏನಾದ್ರು ಕೂಡ ಈ ಕೂಡಲೇ ಖಾಲಿ ಮಾಡಬೇಕು ಎಲ್ಲಾನು ಅಂತ ಅಂದ್ರೆ ಬಿಗ್ ಬಾಸ್ ಮನೆಯವರು ಎಲ್ಲೂ ಕೂಡ ಇನ್ನೂ ಕೂಡ ಜಾಗ ನೋಡಿಲ್ಲ. ಅವರು ಬೇರೆ ಕಡೆ ಒಂದು ಜಾಗ ನೋಡಿ ಮತ್ತೆ ಬಿಗ್ ಬಾಸ್ ಸೀಸನ್ ಲೆವೆನ್ ಈಗೇನು ಮನೆಯನ್ನ ಕಟ್ಟಿದ್ದಾರೆ ಅದೇ ರೀತಿ ಅವು ಅಲ್ಲೂ ಕೂಡ ಬೇರೆ ಕಡೆ ಜಾಗ ತಗೊಂಡು ಅಲ್ಲೂ ಕೂಡ ಈ ಒಂದು ಮನೆಯನ್ನ ನಿರ್ಮಾಣ ಮಾಡ್ಕೋಬೇಕಾಗಿದೆ. ಸೊ ನಿರ್ಮಾಣ ಮಾಡ್ಕೋಬೇಕು ಅಂದ್ರೆ ಹೆಚ್ಚು ಕಮ್ಮಿ ಮೂರು ತಿಂಗಳಾದ್ರೂ ಕೂಡ ಬೇಕು. ಅಲ್ಲಿವರೆಗೂ ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಮುಂದಕ್ಕೂ ಕೂಡ ಹಾಕ್ಬೋದು. ಇಲ್ಲ ಅಂದ್ರೆ ಇವರು ಡಿ ಸಿ ಅವ್ರ ಹತ್ರ ರಿಕ್ವೆಸ್ಟ್ ತಗೊಂಡು ಈ ಒಂದು ಸೀಸನ್ ನ ಮುಗಿಸ್ಕೊಂಡು ಹೋಗ್ಬೇಕಾಗಿರುತ್ತೆ. ಡಿ ಸಿ ಅವ್ರು ಏನಾದ್ರು ಕೂಡ ತುಂಬಾ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಏನಾದ್ರು ಕೂಡ ರೈತ ಮನವೊಲಿಸಿ ಅವ್ರೇನಾದ್ರು ಕೂಡ ಒಂದು ಚಾನ್ಸ್ ನ ಕೊಟ್ರೆ ಈ ಒಂದು ಸೀಸನ್ ನ ಕಂಪ್ಲೀಟ್ ಮಾಡ್ತಾರೆ. ಇಲ್ಲ ಅಂದ್ರೆ ಈ ಒಂದು ಸೀಸನ್ ನ ಇನ್ನೂ ಸ್ವಲ್ಪ ದಿನ ಮುಂದಕ್ಕೆ ಹಾಕ್ತಾರೆ. ನನ್ನ ಪ್ರಕಾರ ನವೆಂಬರ್ ಡಿಸೆಂಬರ್ ಅಲ್ಲಿ ಈ ಒಂದು Bigg Boss season eleven open ಮಾಡ್ತಾರೆ ಅಂತ ಹೇಳ್ತಾ ಇದೀನಿ ಗೈಸ್. ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಇದೆ, ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ November ಅಥವಾ ಡಿಸೆಂಬರ್ ಅಲ್ಲಿ ಓಪನ್ ಮಾಡ್ಬೋದು. ಸೊ ಗೈಸ್, ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಎಲ್ಲಿ ನಡೀತಾ ಇದೆ ಅಂತ ನಿಮ್ಗೆ ಏನಾದ್ರು ಕೂಡ ಅಡ್ರೆಸ್ ಬೇಕು ಅಂದ್ರೆ ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬೆಂಗಳೂರು ದಕ್ಷಿಣ ಇದೆ ನೋಡಿ, ಅಲ್ಲಿ ರಾಮನಹಳ್ಳಿ ಅಂತ ಒಂದು ಊರು ಬರುತ್ತೆ. ಅದ್ರ ಪಕ್ಕದಲ್ಲೇ ಒಂದು ಚಿಕ್ಕ ಹಳ್ಳಿ ಇದೆ, ಅದು ಮಳ್ಳಿಗೋಡನಹಳ್ಳಿ ಅಂತ. ಸೊ ಈ ಒಂದು ಊರಿನಲ್ಲಿ ಈ ಒಂದು ಬಿಗ್ ಬಾಸ್ ಏನಿದೆ ಸೀಸನ್ ಟೆನ್ ಕೂಡ ಅಲ್ಲೇ ನಡೀತಿದ್ದು, ಲೆವೆನ್ ಕೂಡ ಅಲ್ಲೇ ನಡೀತಾ ಇದೆ. ಸ್ವಲ್ಪ ಫೋಟೋಸ್ಗಳು ಕೂಡ ಸಿಕ್ಕಿದ್ದಾವೆ. ಆ ಒಂದು ಫೋಟೋಸ್ಗಳನ್ನ ನನ್ನ ಟೆಲಿಗ್ರಾಮ್ ಚಾನಲ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಒಂದು Bigg Boss season eleven controversy ಯಾವ ನ್ಯೂಸ್ ಅಲ್ಲಿ ಬಂದಿತ್ತು, ಅಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಶನ್ ಪೂರ್ತಿ ನಾನು ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ರೆ ಅಲ್ಲೂ ಹೋಗಿ ಕೂಡ ನೀವು ಪೂರ್ತಿ ನೀವು ಇನ್ಫಾರ್ಮೇಶನ್ನ ತಿಳ್ಕೊಬೋದು ಗಾಯ್ಸ್. ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.